ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಸನಾತನ ಧರ್ಮದ ಮಾನವರಿಗೆ ಶ್ರೀ ವಾಯುತತ್ವ ಸ್ಪಿರಿಚುವಲ್ ಅಕಾಡೆಮಿಯ ಇಂದಿನ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಸೀತಾ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಸೀತಾ ಗಾಯತ್ರಿ ಮಂತ್ರವು ಓಂ ಜನಕಾತ್ಮಜಾಯ ವಿದ್ಮಹೇ ರಾಮಪತ್ನಿ ಚ ಧೀಮಹಿ ತನ್ನೋ ಸೀತಃ ಪ್ರಚೋದಯಾತ್. ಈ ಸೀತಾದೇವಿಯ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ 1000 ಸಲದಂತೆ ಜಪಿಸುತ್ತಿದ್ದರೆ ದುಃಖವು ನಾಶವಾಗಿ ಕುಟುಂಬದಲ್ಲಿ ಶಾಂತಿ, ಐಶ್ವರ್ಯ ಹಾಗೂ ಧರ್ಮನಿಷ್ಠೆಯು ದೊರಕುತ್ತದೆ. ಈ ಸೀತಾದೇವಿಯ ಗಾಯತ್ರಿ ಮಂತ್ರವನ್ನು ದಿನನಿತ್ಯ ಜಪಿಸುವುದರಿಂದ ಕುಟುಂಬದಲ್ಲಿ ಶಾಂತಿ, ಸಮಾಧಾನ ಹಾಗೂ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಒಗ್ಗಟ್ಟು ವೃದ್ಧಿಯಾಗುತ್ತದೆ. ಸೀತಾದೇವಿಯ ಕೃಪೆಯಿಂದ ತ್ಯಾಗ, ಧೈರ್ಯ ಮತ್ತು ಪತಿವ್ರತೆಯ ಮಹಿಮೆಯು ಅನುಭವವಾಗಿ ಸಂಕುಲದ ಸಮೃದ್ಧಿ ಹಾಗೂ ಕಲ್ಯಾಣವು ವೃದ್ಧಿಯಾಗುತ್ತದೆ. ಇದರ ಜೊತೆಯಲ್ಲಿ ಶ್ರೀರಾಮ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಿರಬೇಕು. ಹೀಗೆ ಜೊತೆಯಲ್ಲಿ ಹೇಳದಿದ್ದರೆ ದುಃಖ ನಿವಾರಣೆಯು ಆಗುವುದಿಲ್ಲ. ಆದ್ದರಿಂದ ಸೀತಾದೇವಿಯ ಗಾಯತ್ರಿ ಮಂತ್ರವು ಜೊತೆಯಲ್ಲಿ ಶ್ರೀರಾಮನ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಶ್ರೀ ಸೀತಾರಾಮನ ಕೃಪೆಗೆ ಪಾತ್ರರಾಗೋಣ. ಹೀಗೆ ಸೀತಾದೇವಿಯ ಮತ್ತು ರಾಮನ ಕೃಪೆಗೆ ಪಾತ್ರರಾಗಿ ಸೀತಾದೇವಿಯ ಅದ್ಭುತ ಭಕ್ತಿಯ ಅನುಭವವನ್ನು ಪಡೆಯೋಣ. ಜೈ ಸೀತಾಮಾತಾ. ಸರ್ವೇ ಜನ ಸುಖಿನೋ ಭವಂತು.